ತಗೋ, ನಲವತ್ತೈದು ಐತೆ, ಕರೆಕ್ಟಾಗಿ ಬಡ್ಡಿ ಬಂದ್ಬಿಡ್ಬೇಕು.
ಇಪ್ಪತ್ನಾಲ್ಕು. ಹಾ, ಕೊಡೋ ದುಡ್ಡು ಕೊಡಕ್ಕೆ ಹೊಟ್ಟೆ ಉರಿತದ ನಿಮ್ಗೆ? ಕೊಡಿಲಿ ಚೈನ್ ಕೊಡು. ಮೂರ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಚೈನ್ ಬಿಡ್ಸ್ಕೊಂಡೋಗು.
ಅಣ್ಣ.
ಏನು ಅಣ್ಣ? ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ, ನಾನಾಗಿದ್ದಕ್ಕೆ ಸುಮ್ಮನೆ ಇದ್ದೀನಿ. ಕಾಳಮಕ್ಕ ಇನ್ನೂ ಬಂದಿಲ್ಲ, ಕಾಳಮಕ್ಕ ಬಂದ್ರೆ ಅಷ್ಟೇ ನಿನ್ ಗತಿ.
ಅಕ್ಕ, ಸ್ವಲ್ಪ ದಿನ ಟೈಮ್ ಕೊಡಕ್ಕ, ತಂದ್ಕೊಡ್ತೀವಕ್ಕ. ಈಗಲೇ ತಂದ್ಕೊಡಂತ ಹೊಡಿತಾವ್ರ ಕಣಕ್ಕ.
ಅಕ್ಕ, ನನ್ನ ಹಾರ್ಟ್ ಪೇಷಂಟ್ ಅಕ್ಕ, ಹೊಡಿಬೇಡ ಅಂತ ಹೇಳಕ್ಕ. ನಾನು ಹೊಡಿಬೇಡ.
ಅಲ್ಕ ನನ್ ಮಕ್ಕಳ ದುಡ್ಡು ಈಸ್ಕೊಳ್ಳುವಾಗ ಒಂಥರ ನಾಟಕ ಆಡ್ತೀರಾ, ಈಗ ಇನ್ನೊಂಥರ ನಾಟಕ ಆಡ್ತೀರಾ? ಏ, ಈ ನನ್ ಮಕ್ಕಳೆಲ್ಲ ಕಟ್ಟಾಕು, ಅನ್ನ ನೀರು ಕೊಡ್ಬೇಡಿ, ಇವ್ರ ಮನೆಯವ್ರಿಗೆಲ್ಲ ಸುದ್ದಿ ಮುಟ್ಸಿ, ದುಡ್ಡು ತಂದ್ಕೊಟ್ಟು ಇವ್ರನ್ನೆಲ್ಲ ಬಿಡ್ಸ್ಕೊಂಡು ಹೋಗ್ಲಿ. ಸಾಯಂಕಾಲದವರೆಗೂ ನೋಡಿ, ಆಮೇಲೆ ಖಾರದ ಪುಡಿ ಖಾಟಾಕಿ. ಏ ಮಾಮ,
ಅಕ್ಕ,
ಎಲ್ಲ ನನ್ ಮಗಳು ಮಾಯಾ.
ಅಕ್ಕ, ಒಂದ್ ಇಂಪಾರ್ಟೆಂಟ್ ವಸೂಲಿದೆ, ನಾನೇ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾರೆ.
ಗಣಾನಾಂ ತ್ವಾ ಗಣಪತಿಗಂ ಭವಾಮಯೇಂ ಕವಿಂ ಕವೀನಾಮುಪವಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನಃ ಶೃಣ್ವನ್ನೋತವಸ್ತೀರಸಾದನಂ ಮಹಾಗಣಾಧಿಪತಯೇ ನಮಃ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ತಗೊಳ್ಳಿ. ಗಟ್ಟಿಮೇಳ ಗಟ್ಟಿಮೇಳ. ಮಾಂಗಲ್ಯಂ ತಂತು ನಾಮೇನ ಮಮ ದೇವ ಏತು
ನಮಸ್ಕಾರ. ಅದು ಅರ್ಜೆಂಟ್ ಅರ್ಜೆಂಟ್ ಆಗಿ ತಂಗಿ ಮದುವೆ ಫಿಕ್ಸ್ ಆಗ್ಬಿಡ್ತು, ಅದಕ್ಕೆ ಬಂದು ನಿಮ್ಮನ್ನ ಕರೆಯೋದಕ್ಕಾಗ್ಲಿಲ್ಲ. ಮದುವೆಗೆ ನೀವು ಬಂದಿದ್ದಕ್ಕೆ ನಮಗ್ ತುಂಬಾ ಸಂತೋಷ. ಪುರೋಹಿತ್ರೆ, ನೀವು ಮುಂದುವರಿಸಿ.
ಮಾಂಗಲ್ಯಂ ತಂತು ನಾಮೇನ ಮಮ ದೇವ ಏತುನ.
ಏಯ್ ಲೋಫರ್ ನನ್ನ ಮಗನೇ, ಒಂದು ವರ್ಷದಿಂದ ಬಡ್ಡಿ ದುಡ್ಡು ಕಟ್ಟೆ ಕದ್ದೋಡಾಡ್ತಿದ್ಯಾ? ಮೊದ್ಲು ನನ್ ದುಡ್ಡು ಸೆಟ್ಲ್ ಮಾಡು, ಆಮೇಲೆ ಬೇಕಾದ್ರೆ ಮದ್ವೆ ಮಾಡುವಂತೆ.
ಅಕ್ಕ, ದಯವಿಟ್ಟು ಮದುವೆ ನಿಲ್ಸೋ ಕಾರಣ ಆಗ್ಬೇಡಿ ಪ್ಲೀಸ್ ಅಕ್ಕ.
ಅಕ್ಕನ ಕನ್ನಡಿಲಿ ಮುಖ ನೋಡ್ಕೊಂಡಿದ್ಯೇನೆ ಇಡಿಯಟ್. ವಕ್ರ ವಕ್ರವಾಗಿ ಒಳ್ಳೆ ಕಾರ್ಟೂನ್ ತರ ಇದೆಯಾ? ಹಾ, ಒಂದು ಕಾಲು ಬೇರೆ ಔಟ್ ಆಫ್ ಆರ್ಡ್ರು. ಈ ದರಿದ್ರಕ್ಕೆ ಇದೊಂದು ಕೇಡು. ನೀನೆಲ್ಲಿ ಚಿನ್ನದ ಸ್ಪೂನ್ನ ಬಾಯ್ಲಿಟ್ಕೊಂಡು ಬೆಳೆದಿರೋ ನಾನೆಲ್ಲಿ? ನೋಡೇಲಿ, ಏ ನೋಡ ಇಲ್ಲಿ, ಈ Structureನ ಸರಿಯಾಗಿ ನೋಡೆ, ಕಣ್ಣು ಬಿಟ್ಟು ನೋಡೆ. ಸೌಂದರ್ಯ ಅಂದ್ರೆ ಮಾಯ, ಮಾಯ ಅಂದ್ರೆ ಸೌಂದರ್ಯ. ನೋಡೆ ನೋಡಲ್ಲ. ಏಯ್ ತಿರ್ಪೆ, ಈ ಅಡ್ಡಕಸುವೆ ಮದ್ವೆಗೆ ನಾನು ಅಕ್ಷತೆ ಹಾಕೋಕ್ ಬಂದಿದ್ದೀನಿ ಅನ್ಕೊಂಡಿದ್ಯಾ? ಅಲ್ಲ, ಈ ಮದ್ವೆ, ಫಸ್ಟ್ ನೈಟು, ಹನಿಮೂನು, ಈ ಶೋಕಿಗಳೆಲ್ಲ ನಿಮ್ಮಂತ ಲೋ ಕ್ಲಾಸ್ ಜನಕ್ಕೆ ಬೇಕಾ? ಬೇಕಾ ಅಂತ?
ಏ ನಡಿಯೋ ಹೋಗೋಣ, ಪಾಪ ಕುಂಟಿ ಅಂತ ಇದ್ ಬೇರೆ.
ಮದ್ವೆನೂ ಬೇಡ ಏನೂ ಬೇಡ, ಏನೋ ಅಯ್ಯೋ
ಸರ್, ಸರ್, ದಯವಿಟ್ಟು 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 ಹೋಗ್ಬೇಡಿ ಸರ್.
ನಡಿ ನಡಿ.
ನೀವು ಹೋಗ್ಬಿಟ್ರೆ ಸಮಾಜದಲ್ಲಿ ನಾವು ತಲೆ ಎತ್ಕೊಂಡು ಬದುಕೋದಕ್ಕಾಗೋದಿಲ್ಲ ಸರ್. ನನ್ನ ಜೀವನದಲ್ಲಿ ನಾನು ನಿನ್ನ ತಂಗಿ ಮದುವೆ ಮದುವೆ ಬಗ್ಗೆ ನಾವು ಯೋಚನೆ ಮಾಡೋಕ್ಕಾಗಲ್ಲ. ಪ್ಲೀಸ್ ಹೋಗ್ಬೇಡಿ ಸರ್.
ಮುಹೂರ್ತದಕ್ಕೆ ಸಾಲ್ಗಾರರು ಬಂದು ತಾಳಿ ಕಿತ್ಕೋತಾರೆ ಅಂದ್ರೆ ಇದಕ್ಕಿಂತ ಇನ್ನೊಂದು ಅಪಶಕನ ಬೇಕಾ? ನೋಡು, ಈ ಮದ್ವೆ ಆ ದೇವ್ರಿಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ. ನಮ್ ಪಾಡು ನಮ್ಮನ್ ಬಿಟ್ಬಿಡು.
ಸರ್, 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 ನಿಮ್ ಕಾಲು ಹಿಡ್ಕೊತೀನಿ ಸರ್.
ಏಯ್ ನಡಿಯೋ ಹೋಗೋಣ. ಏಯ್ ಸಾಕ್ ಬಿಡ. ಏ ನಡಿ ಹೋಗೋಣ, ಸಾಕು ಈ ದರಿದ್ರ ಸಮಾಸ.
ನನ್ನ ತಂಗಿ ಬಾಳ್ ಹಾಳು ಮಾಡ್ಬೇಡಿ ಸರ್. ದಯವಿಟ್ಟು ಹೋಗ್ಬೇಡಿ ಸರ್, ನಿಮಗ್ ಬೇಡ್ಕೊಳ್ತೀನಮ್ಮ.
ಬ್ರೋಕರ್ ಮಾಡ್ತೀನಿ ಅವನಿಗೆ.
ಹ್ಮ್, ಇನ್ನು ಒಂದು ವಾರ ಟೈಮ್. ಲೆಕ್ಕ ಚುಕ್ತಾ ಆಗ್ಲಿಲ್ಲ ಅಂದ್ರೆ ಈಗ ಮರ್ಯಾದೆ ತೆಗ್ದಿದ್ದೀನಿ, ಆಮೇಲೆ ಬಂದು ಜೀವ ತೆಗೆದು ಬಿಡ್ತೀನಿ.
ಸರಿ, ನಾಗಲಕ್ಷ್ಮಿ ಬಾಗಿಲು ತೆಗಿಯಮ್ಮ. ಅಮ್ಮ ನಾಗಲಕ್ಷ್ಮಿ ಬಾಗಿಲು ತೆಗಿಯಮ್ಮ. ನಾಗಲಕ್ಷ್ಮಿ, ನಾಗಲಕ್ಷ್ಮಿ, ನಾಗ
ಅಯ್ಯೋ ನಾಗಲಕ್ಷ್ಮಿ ನೇಣು ಹಾಕೊಂಡ್ಬಿಟ್ಟಿದ್ದಾಳೆ.
ನಾಗಲಕ್ಷ್ಮಿ, ನಾಗು, ನಾಗಲಕ್ಷ್ಮಿ, ಬನ್ನಿ ಸರ್, ಬನ್ನಿ ಸರ್, ಇದೇ ಅವಳ ಮನೆ, ಬನ್ನಿ ಸರ್. ಏ ಮನೆ ಹೇಳಿ ಎಲ್ಲಿದ್ದೀಯ? ಬಾರೆ, ಈಚೆಗೆ ಬಾರೆ. ಏನ್ ಸರ್ ಇದು, ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಸೆಲ್ಯೂಟ್ ಹೊಡಿತಾ ಇದ್ದೀರಾ?
ಅಲ್ಲಯ್ಯ, ರಾಕ್ಷಸಿ ಅಂತ ಹೇಳಿ ಈ ದೇವತನ ತೋರ್ಸೋದು ನಮ್ಮಂತವ್ರಿಗೆಲ್ಲ ಅನ್ನ ಹಾಕಿ ಪುಣ್ಯ ಕಟ್ಕೊಳ್ತಾ ಇರೋ ಇವ್ರನ್ನ ಯಾವ ಕೈಯಿಂದ ಅರೆಸ್ಟ್ ಮಾಡ್ಲಿ? ನೋಡಿದ್ರ ಮೇಡಮ್, ಇವನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾನಲ್ಲ, ಇವನ್ಗೆಷ್ಟು ದುರಾಂಕಾರ ಇರಬೇಕು.
ಏಯ್ ಚಂಡಾಲ್ ನನ್ನ ಮಗನೇ, ಏಯ್ ಏಯ್, ಪವಿತ್ರವಾದ ಕಾಕಿ ಬಟ್ಟೆ ಹಾಕೊಂಡು ಅದರೊಳಗಡೆ ಇಂಥ ಕಚಡ ಮನಸ್ಸು ಇಟ್ಕೊಂಡಿದ್ಯಲ್ಲ, ನೀನು ಮನುಷ್ಯನ? ನಾಯಿ ನನ್ನ ಮಗನೇ.
ನನ್ನ ಮೇಲೆ ಕೈ ಮಾಡ್ತೀಯಾ?
ಬೇಕಾರಿ, ತಿರುಪೆ ಎತ್ಕೊಂಡು ತಿನ್ನೋ ನಿನಗೆ ನನ್ನನ್ನು ಎದುರು ಹಾಕೊಳ್ಳೋಷ್ಟು ಪೊಗರ? ಇದ್ರ ಪರಿಣಾಮ ಏನಾಗುತ್ತೆ ಅಂತ ನೋಡಿಗ.
ನಿನ್ ಪಾಪದ ಕೊಡ ತುಂಬಿದ ಕಣೆ. ತಗ, ಇದು ಇದು ನನ್ ಶಾಪ. ನಿನ್ನ ಸುಮ್ಮನೆ ಬಿಡೋದಿಲ್ಲ, ನೀನ್ ಹಾಳಾಗೋಗು. ಉಪ್ಪು ತಿಂದವನು ನೀರು ಕುಡಿಲೇಬೇಕು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸಲೇಬೇಕು. ನಮ್ಮಂತ ಬಡವ್ರ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ನಿಮ್ಮಂತವ್ರ ಕಣ್ಣಲ್ಲಿ ರಕ್ತ ರಕ್ತ ಕಣ್ಣೀರು ಸುರಿಸ್ತಾರೆ. ಬಡವ್ರ ಹೊಟ್ಟೆ ಮೇಲೆ ಬಲ್ಲಿದ ಹೊಡೆದ್ರೆ ಆ ಬಲ್ಲಿದನ ಹೊಟ್ಟೆ ಮೇಲೆ ಹೊಡೆಯೋದಕ್ಕೆ ಭಗವಂತ ಬರ್ತಾನೆ, ಭಗವಂತ ಬಂದೇ ಬರ್ತಾನೆ.
ಏನ ನಿನ್ ಗೋಳು?
ಸಾರ್, ಬೆಳಗ್ಗೆಯಿಂದ ಬೋಣಿನಾಗಿಲ್ಲ ಸರ್.
ಏಯ್, ಎಷ್ಟಿದೆ ಅಷ್ಟು ಕಿತ್ಕೊಳ್ಳೋ.
ಏ ನಡಿಯೋ, ಸಾಹೇಬ್ರು ಗರಂ ಅಲ್ಲಿದ್ದಾರೆ, ಎಷ್ಟಿದೆ ಅಷ್ಟು ಕೊಡು.
Yes sir.
ಹ್ಮ್, ಎಲ್ಲಯ್ಯ ನಿನ್ ಡಾಕ್ಯುಮೆಂಟ್ಸ್ ಎಲ್ಲ ತೆಗಿ.
D L, permit, R C book, insurance, Emission certificate.
Shankar double seven double seven.
ಓಕೆನಾ ಸರ್?
ಇದು ಏನಯ್ಯ ನಿನ್ನ ಅವತಾರ?
ಸರ್, ನೀವ್ ಹೆಂಗೆ ಅಂದ್ರೆ ಒಂಥರ ಉಡ ಉಡ ಇದ್ದಂಗೆ ಹಂಗಿಡ್ಕೊಂಡ್ಬಿಡ್ತೀರಾ. ನಮ್ಮ ಆಟೋ ಹತ್ತಿರೋ ಗಿರಾಕಿಗಳು ಡೆಲಿವರಿಗೆ ಹೋಗ್ತಿರೋಂಥ ಗರ್ಭಿಣಿ ಹೆಂಗ್ಸ್ ಆಗಿರ್ಲಿ, ಹಾರ್ಟ್ ಅಟ್ಯಾಕ್ ಆಗಿರುವಂತ ಪೇಷಂಟ್ಸ್ ಆಗಿರ್ಲಿ, ಹಾರ್ಟೇ ಬಾಯಿಗೆ ಬರುವಂತ ಕೆಲಸ ಇರೋರು ಯಾರೇ ಆಗಿದ್ರು ಕೂಡ ನೀವು ಬಿಡಲ್ಲ. ಪಾಪ ಅವ್ರಿಗೆಲ್ಲ ತೊಂದರೆ ಆಗದೆ ಇರ್ಲಿ, ನಮ್ಗೆ ನಿಮ್ಗೆ ಟೈಮ್ ವೇಸ್ಟ್ ಆಗದೆ ಇರ್ಲಿ ಅಂತ ಈ ಒಂದ್ ಸಣ್ಣ ಪ್ಲಾನ್ ಸರ್. ಸರ್, ಹೆಡ್ಲೈಟ್ ಸರಿ ಇದೆ, ಬ್ರೇಕ್ ಲೈಟ್ ಸರಿ ಇದೆ, ಮೀಟರ್ ಸರಿ ಇದೆ, ಸೀಟ್ ಕವರ್ ಸರಿ ಇದೆ, ಎಲ್ಲ ಪಕ್ಕಾ ಇದೆ ಸರ್. ಬರಲ್ಲ ಸರ್, ಬಾಯ್.
ಆ ಏನ್ ಕರೆಕ್ಟಯ್ಯ ಇವನು. ಎಲ್ರೂ ಆರ್ಡಿನರಿ ಅಂದ್ರೆ ಇವನ್ ಎಕ್ಸ್ಟ್ರಾ ಆರ್ಡಿನರಿ ಕಣಯ್ಯ, ಬಹಳ ಡಿಫ್ರೆಂಟ್ ಆಗಿದ್ದಾನೆ. ನನಗನ್ಸುತ್ತೆ ಎಲ್ಲ ಆಟೋ ಡ್ರೈವರ್ಸು ಇವನ್ನೇ ಫಾಲೋ ಮಾಡಿದ್ರೆ ಟೈಮ್ ವ್ಯಾಲ್ಯೂನು ಗೊತ್ತಾಗುತ್ತೆ, ದೇಶಕ್ಕೂ ಒಳ್ಳೇದು.
ದೇಶಕ್ಕೇನೋ ಒಳ್ಳೇದಾಯ್ತದೆ ಸಾರ್, ನಮ್ ಜೇಬಿ ಕತ್ರಿ ಬೀಳ್ತದಲ್ಲ ಸಾರ್.
ಅದೇನೋ ಕರೆಕ್ಟು ಕಣಯ್ಯ. ಆದ್ರೂ ಕಣಯ್ಯ ಇವತ್ತು ನಾನು ಬಹಳ ಖುಷಿಯಾಗಿದ್ದೀನಿ. ಇವತ್ತು ಯಾವ ಆಟನೂ ಹಿಡಿಯೋದು ಬೇಡ, ಬರೀ ಟೂ ವೀಲರ್ಸ್ನ ಹಿಡಿ.
Okay sir. ಏ ಸೈಕಲ್.
ಯಾಕಮ್ಮ ಸಪ್ಪಗಿದೀಯಾ? ನೀನ್ ನಗನಗ್ತಾ ಇದ್ರೆ ತಾನೆ ಬಂದವ್ರಿಗೊಪ್ಪಿಗೆ ಆಗುತ್ತೆ.
ಅಮ್ಮ, ಪ್ರತಿ ಸಲನೂ ಹೀಗೆ ಸಿಂಗಾರ ಮಾಡ್ಕೊಂಡು ಬಂದ ಗಂಡ್ಗಳ ಮುಂದೆ ಎಲ್ಲ ನಗ್ನಗ್ತಾ ನಿಂತೆ. ಆದ್ರೆ ಯಾರೂ ಒಪ್ಲಿಲ್ಲ. ಅವ್ರಿಗೆ ಬೇಕಾಗಿರೋದು ನನ್ನ ನಗು ಅಲ್ಲಮ್ಮ, ದುಡ್ಡು.
ಏನಿದು ಮೂರ್ ಲಕ್ಷ? ಏನು
ಏನಿದು?
ನನ್ನ ಹೆಸರು ಶಂಕರ್, ಆಟೋ ಶಂಕರ್ ಅಂತ, ಹುಡುಗಿ ತಮ್ಮ.
ಬಹಳ ಸಂತೋಷ. ಏನಪ್ಪ ಇದು?
ಅದೇ ಇದು ದಕ್ಷಿಣೆ.
ಎಲ್ಲ ಸರಿ, ಬರೀ ಮೂರ್ ಲಕ್ಷನ?
ಛೇ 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 ಛೇ, ಇದು ಬರೀ ಅಡ್ವಾನ್ಸ್. ಎಂಗೇಜ್ಮೆಂಟ್ ಮೂರ್ ಲಕ್ಷ, ಮದುವೆಗೆ ಮುಂಚೆ ನಾಲ್ಕು lakh, total ten lakhs final settlement. Okay okay okay.
Okay okay okay.
Okay.
ಈ ಹುಡುಗಿ ನೋಡ್ಬೇಕಾ?
ಫೋಟೋದಲ್ಲಿ ನೋಡಿದೀವಲ್ಲ.
ಹಾ, ಹಾಗಾದ್ರೆ ಎಲ್ಲ ಓಕೆ.
ಓಕೆ.
ಹಾ ಹಾಕಿ ಮೂರ್ ಲಕ್ಷ.
ನಾವ್ಯಾಕೆ ಹಾಕ್ಬೇಕು?
ಏ ಗಾಬರಿ ಪಡ್ಬೇಡಿ, ಎಲ್ಲ ಒಂದೇ ರೀತಿ ಹಾಕಿ ಅಂತ ಹೇಳ್ತಾ ಇಲ್ಲ. ಈಗ ಒಂದು ಅಮೌಂಟ್, ಎಂಗೇಜ್ಮೆಂಟ್ ಒಂದು ಅಮೌಂಟ್, ಮದುವೆಗೆ ಇನ್ನೊಂದು ಅಮೌಂಟ್, ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಟ್ರೆ ಓಕೆ.
ಏನಪ್ಪಾ ತಮಾಷೆ ಮಾಡ್ತಾ ಇದೀಯಾ?
ನೋಡಯ್ಯ, ಇದುವರೆಗೂ ಸಮಾಜದಲ್ಲಿ ಚಾಲ್ತಿಲಿರೋದು ವರದಕ್ಷಿಣೆ, ವಧುದಕ್ಷಿಣೆ ಅಲ್ಲ.
ಆ ಛೀ, ಸಮಾಜ ಬಿಡಿ ಸರ್, ಮುಟ್ಟಾಳ್ ಸಮಾಜ. ನೀವೇನ್ ಸರ್ ದಡ್ರ ಹತ್ರ ಮಾತಾಡ್ತೀರಾ? ಒಂದ್ ಸಿಂಪಲ್ ಆಗಿ ಹೇಳ ನಿಮ್ಗೆ, ನಿಮ್ ಮನೆ ದೇವ್ರು, ದೇವ್ರ ಕೋಣೆ, ಅದನ್ನ ಬೆಳಗೋ ದೀಪನ ದುಡ್ಡು ಕೊಡ್ತಿರ್ತೀರಾ, ಅದಕ್ಕೆ ಹಾಕೋ ಎಣ್ಣೆಗೂ ದುಡ್ಡು ಕೊಡ್ತೀರಾ, ಆ ಬತ್ತಿನೂ ಕೂಡ ದುಡ್ಡು ಕೊಡ್ತಿರ್ತೀರಾ, ಆ ಬೆಂಕಿ ಕಡ್ಡಿ ಕೂಡ ಫ್ರೀ ಕೊಡಲ್ಲ ಯಾರೂನು. ಆ ಅಂತದ್ರಲ್ಲಿ ನಿಮ್ ಮನೇನ ನಿಮ್ ವಂಶನ ಬೆಳಗುವಂತ ನಂದಾ ದೀಪ, ದೊಡ್ಡ ದೀಪ, ಹೆಣ್ಮಗಳು ಬಿಟ್ಟಿ ಪುಕ್ಸಟಿ ಕೇಳ್ತಿರಲ್ಲ ಸರ್, ಯಾವ ನ್ಯಾಯ ಸರ್ ಇದು?
ಏನಯ್ಯ ಇದು, ಅರ್ಥ ಇಲ್ಲದೆ ಮಾತಾಡ್ತಾ ಇದೀಯಾ?
ಛೇ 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 ಛೇ, ತಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ಹಾ ನೋಡಿ, ಈಗ ನಮ್ಮ ಹುಡುಗಿನ ಕರ್ಕೊಂಡು ಹೋಗ್ತಿರಲ್ಲ ಸೊಸೆನ, ಏನ್ ಸಿಂಹಾಸನದ ಮೇಲೆ ಕೂರ್ಸಿರ್ತೀರಾ? ಆ ಫಸ್ಟ್ ಕೆಲಸದೊಳಗೆ ಟಿಕೆಟ್ ಕೊಡ್ತೀರಾ, ಅಲ್ಲಿ ದುಡ್ಡು ಉಳಿತ್ ನಿಮ್ಗೆ. ಅಡಿಗೆ ಅವನಿಗೆ ಔಟ್ ಪಾಸ್ ಕೊಡ್ತೀರಾ, ಅಲ್ಲೂ ಕೂಡ ದುಡ್ಡು ಉಳಿತ್ ನಿಮ್ಗೆ. ಆಮೇಲೆ ಅವಳು ಮನೆ ಕೆಲಸ ಮಾಡ್ಬೇಕು, ಗಂಡ ನೋಡ್ಕೊಬೇಕು, ಮಕ್ಳನ್ನ ಇರ್ಬೇಕು, ನಿಮ್ ಸೇವೆ ಮಾಡ್ಬೇಕು, ಬಂದ ಅತಿಥಿಗಳು ಉಪಚಾರ, ಅದು ಇದು ಅದು ಒಂದ್ ತಿಂಗಳಿಗೆಲ್ಲ ಲೈಫ್ ಲಾಂಗ್. ಏ ಕೊಡ್ಬೋದು ಸರ್, ವರ್ತಿದೆ ಕೊಡಿ ಸರ್, ನಾನೇನ್ ಜಾಸ್ತಿ ಕೇಳ್ತಿಲ್ಲ, ಕೊಡಿ ಸರ್. ಹತ್ತು ಲಕ್ಷ ಕೊಡ್ಬೋದು ಸರ್, ಕೊಡಿ ಸರ್.
ಏ ಪಾಲಕ್ಷ, ಏನೋ ಇಂಥ ತಲೆ ಕೆಟ್ಟವನ್ ಮನೆ ಕರ್ಕೊಂಡ್ ಬಂದಿದ್ಯಾ?
ಸ್ವಾಮಿ.
ನಾವೊಬ್ರೇ ವರದಕ್ಷಿಣೆ ತಗೊಳ್ಳೋ ತರ ಮಾತಾಡ್ತಾನೆ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಬರೋರೆಲ್ರೂ ವರದಕ್ಷಿಣೆ ಕೇಳೋರೆ. ಇದೊಂದೇ ಮನೆ ವಧುದಕ್ಷಿಣೆ ಕೇಳೋ ಮನೆ. ಲೈ ದಲ್ಲಾಳಿ ನನ್ ಮಗನೇ, ನಮ್ಮ ಅಕ್ಕ ಸರಿಯಾಗಿ ನೋಡಿದ್ಯಲ್ಲ ನೀನು?
ಬರ ಇಲ್ಲಿ ನೋಡ ನೋಡ ಹೇಗಿದ್ದಾಳೆ, ದೇವತೆ ಲಕ್ಷ್ಮಿ ಸರಸ್ವತಿ ಇದ್ದಂಗಿದ್ದಾಳೆ, ದೈವ ಗಣ ಹೇಳೋದು. ಇವ್ ನೋಡ ಯಾವ ಆಂಗಲ್ ನೋಡ್ರು ಮನುಷ್ಯರ ತರನೇ ಕಾಣಿಸಲ್ಲ, ಡೈನೋಸರಸ್ ಡ್ರಾಕುಲಾ ಗಾಡ್ಜಿಲಾ ಫ್ಯಾಮಿಲಿ ಇದ್ದಂಗಿದಾವೆ. ಇಂಥವ್ರು ಕರ್ಕೊಂಡ್ ಬಂದಿದ್ಯಾ? ನನ್ ಮಗನೇ ಸುರ್ಲಾಕ್ಬಿಡ್ತೀನಿ ನಿನ್ನ.
ಬೇಡ ಅಂದ್ರೆ ಬಿಟ್ಬಿಡಪ್ಪ.
ಇದೇ ಲಾಸ್ಟ್, ಇನ್ನೊಂದ್ಸತಿ ಇಂಥ ದ್ರಾಬಗಳು ನಿಮ್ ಮನೆ ಕರ್ಕೊಂಡ್ ಬಂದ್ರೆ ಇಲ್ಲ ಹೂತಾಕ್ಬಿಡ್ತೀನಿ ನಿನ್ನ.
ನಾವೇ ದುಡ್ಡು ಕೊಡ್ಬೇಕಂತೆ.
ರಾಕ್ಷಸ ಗಣ ಇದ್ದಂಗಿದಾವೆ, ಹತ್ತು ಲಕ್ಷಕ್ಕೆ ಇವಳು ಕೂರಿಸ್ತಾರೆ.
ಒಂದ್ ನಿಮಿಷ ಸರ್, ಸರ್ ಸರ್,
ಅಯ್ಯೋ ನೋಡಿ ಸರ್, ಸರ್ ಬನ್ನಿ ಸರ್.
ಲೇ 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 ಶಂಕರ, ಏನೋ ಏನೋ ಇದು? ಇದುವರೆಗೂ ಇಪ್ಪತ್ತೈದು ಗಂಡುಗಳು ಬಂದು ಹೋದ್ರು. ಬಂದವ್ರ ಜೊತೆಯಲ್ಲೆಲ್ಲ ಈ ರೀತಿ ತಕರಾರು ಮಾಡ್ಕೊಂಡು ಹೋದ್ರೆ ಮುಂದೆ ಹೇಗೋ?
ನೀನ್ ಟೆನ್ಷನ್ ಮಾಡ್ಕೊಂಬಿಡಪ್ಪ, ಹಣ್ಣು ತಿನ್ನು ಕೂತ್ಕೋ. ಇವರೆಲ್ಲ ಅಕ್ಕನೊಳಗ್ ಬಂದಿರೋ ಗಂಡುಗಳಪ್ಪ. ಅಯ್ಯ ಅಕ್ಕ, ನಿಜ ಹೇಳು, ಫ್ರಾಂಕ್ ಆಗಿ ಹೇಳು, ಆ ಡೈನೋಸರಸ್ ನಿನ್ಗೆ ಇಷ್ಟ ಆದ್ನಾ?
ಹ್ಮ್.
ಆ ಇಲ್ಲ ನೋಡಿದ್ರ, ಅಕ್ಕನಿಗೆ ಇಷ್ಟ ಆಗಿಲ್ಲ ಅಂದ್ಮೇಲೆ ನಾನ್ ಮಾಡಿದ್ರಲ್ಲಿ ಏನೋ ತಪ್ಪಿಲ್ಲ. ಆ ಪ್ರಾಣಿಗಳ ಜೊತೆ ಮೃಗಾಲಯದಲ್ಲಿ ಇರೋದಕ್ಕಿಂತ ಈ ಮನುಷ್ಯರ ಜೊತೆ ಈ ದೇವಾಲಯದಲ್ಲಿ ಆರಾಮಾಗಿರ್ತಾಳೆ, ನೀವು ಸುಮ್ಮನೆ ಇರಿ.
ಆದ್ರೆ ಬೆಳೆದ ಹುಡುಗಿನ ಮನೇಲಿ ಎಷ್ಟು ದಿವಸ ಅಂತ ಇಟ್ಕೊಳ್ಳೋದು?
ಅಮ್ಮ, ನೀನ್ ಇದೇ ತರ ಓವರ್ ಆಕ್ಟಿಂಗ್ ಮಾಡಿ ಸೆಂಟಿಮೆಂಟಲಿ ಅಕ್ಕನ ಬ್ಲಾಕ್ ಮೇಲ್ ಮಾಡ್ತಾ ಇದ್ರೆ ಈ ಮನೆ ಗಂಡುಗಳು ಬರೋದೇ ಬ್ಯಾನ್ ಮಾಡ್ಬಿಡ್ತೀನಿ ಅಷ್ಟೇ.
ಏ ಶಂಕರ, ಸುಮ್ನಿರೋ, ಅವ್ರು ಮೊದ್ಲೇ ಟೆನ್ಷನ್ ಅಲ್ಲಿದ್ದಾರೆ, ನೀನ್ ಯಾಕೆ ಅವ್ರನ್ನ ರೇಗಿಸ್ತೀಯಾ? ನನ್ನ ಹಣೆಲ್ ಬರ್ತಾಗತ್ತೆ.
ಅಕ್ಕ, ನಾನು ಅದೇ ಅಕ್ಕ ಹೇಳ್ತಿರೋದು, ನೀನ್ ಹಣೆಲಿ ಏನ್ ಬರ್ದಿ ಅಂತ ನಂಗೆ ಚೆನ್ನಾಗಿ ಕಾಣಿಸ್ತಿದೆ. ಪಾಪ ಅವ್ರಿಗೆ ವಯಸ್ಸಾಗಿದೆ, ಓದಕ್ಕಾಗ್ತಿಲ್ಲ ಅಷ್ಟೇ. ಆ ನೋಡು, ನಾನು ಓದ್ತೀನಿ ನಿನ್ ಹಣೆಲಿ ಏನ್ ಬರ್ದಿದೆ ಅಂತ. ಆಹಾ, ಆ ಬ್ರಹ್ಮ ಏನ್ ಬರ್ದಿಯಾನ ಗೊತ್ತಾ? ನಮ್ಮ ಅಕ್ಕ ತುಂಬಾ ಒಳ್ಳೆ ಹುಡುಗಿ, ಇವಳು ಫ್ಯೂಚರ್ ಎಕ್ಸ್ಟ್ರಾಂಡ್ರಿ ಆಗಿದೆ. ಆ ಆಹಾ, ಮಹಾರಾಜ ಮಹಾರಾಜನಂತ ಬಂದು ನಿನ್ನ ಮದುವೆ ಆಗ್ತಾನೆ ಅಂತ ಬರ್ದಿಯಾನೆ. ಆ ಆಹಾ, ನಾಚಿಕೆ ನೋಡು, ನಾಚಿಕೆ.